ಆಧುನಿಕ ಜೀವನ ಶೈಲಿಯಲ್ಲಿ ಮಾನಸಿಕ ಒತ್ತಡವು ಕೂಡ ಒಂದು ಸಾಮಾನ್ಯ ಸಮಸ್ಯೆ ಆಗ್ಬಿಟ್ಟಿದೆ. ಏಕೆಂದರೆ ಕೆಲಸ, ಕುಟುಂಬ, ಆರ್ಥಿಕತೆ ಮತ್ತು ಸಾಮಾಜಿಕ ಜವಾಬ್ದಾರಿಗಳು ನಮ್ಮ ಮನಸ್ಸಿನ ಮೇಲೆ ಸತತ ಒತ್ತಡವನ್ನು ಉಂಟು ಮಾಡ್ತವೆ. ಈ ಒತ್ತಡವನ್ನ ನಿರ್ಲಕ್ಷ್ಯ ಮಾಡಿದ್ರೆ ಅದು ಗಂಭೀರ ಆರೋಗ್ಯ ಸಮಸ್ಯೆಗಳಿಗೆ ದಾರಿ ಮಾಡಿಕೊಡುತ್ತೆ. ಆದರೆ ಸರಿಯಾದ ವಿಧಾನಗಳನ್ನ ಅಳವಡಿಸಿಕೊಂಡರೆ ಈ ಒತ್ತಡವನ್ನ ನಿರ್ವಹಿಸಬಹುದು. ಇಲ್ಲಿ ನಿಮಗಾಗಿ ನಾಲ್ಕು ಸರಳ ಮತ್ತು ಪ್ರಾಯೋಗಿಕ ವಿಧಾನಗಳನ್ನ ಪರಿಚಯಿಸಲಾಗಿದೆ. ಅವು ಯಾವ್ಯಾವು ಎಂದು ತಿಳಿಯೋಣ ಬನ್ನಿ. ಮೊದಲನೇದಾಗಿ ನೋಡ್ಬೇಕಾದ್ರೆ ಒತ್ತಡದ ಮೂಲಗಳನ್ನ ಗುರುತಿಸಿ ಮತ್ತು ತಪ್ಪಿಸಿ. ಅದು ಮೊದಲ ಹೆಜ್ಜೆ, ಯಾವುದು ನಿಮಗೆ ಒತ್ತಡ ನೀಡುತ್ತದೆ ಎಂದು ನೀವು ಗುರುತಿಸಬೇಕು. ನಂತರ ಕೆಲವು ಒತ್ತಡದ ಮೂಲಗಳನ್ನ ನಾವು ಸಂಪೂರ್ಣವಾಗಿ ತಪ್ಪಿಸಬಹುದು. ಉದಾಹರಣೆಗೆ, ರಾತ್ರಿ ತಡವಾಗಿ ಮಲಗಿದ್ರೆ ಬೆಳಗ್ಗೆ ಎದುರಾಗುವ ಅವಸರ ಮತ್ತು ಒತ್ತಡವನ್ನ ತಪ್ಪಿಸಲು ಮುಂಚಿತವಾಗಿ ಮಲಗುವ ಶಿಸ್ತನ್ನ ನೀವು ಅಳವಡಿಸಿಕೊಳ್ಳಬಹುದು. ಎರಡನೇದಾಗಿ ನೋಡ್ಬೇಕಾದ್ರೆ ಸನ್ನಿವೇಶವನ್ನ ಬದಲಾಯಿಸಲು ಪ್ರಯತ್ನಿಸಿ. ಏಕೆಂದ್ರೆ ಎಲ್ಲ ಒತ್ತಡದ ಸನ್ನಿವೇಶಗಳನ್ನ ತಪ್ಪಿಸಲು ಸಾಧ್ಯವಿಲ್ಲ. ಇನ್ನು ಅಂತ ಸಂದರ್ಭಗಳಲ್ಲಿ ಸನ್ನಿವೇಶವನ್ನ ನಿಮಗೆ ಅನುಕೂಲವಾಗುವಂತೆ ಬದಲಾಯಿಸಲು ಪ್ರಯತ್ನಿಸಿ. ಇನ್ನು ಕೆಲಸದಲ್ಲಿ ಅತಿಯಾದ ಕಾರ್ಯಭಾರ ಇದ್ರೆ ಮೇಲಾಧಿಕಾರಿಯೊಂದಿಗೆ ನೀವು ಮಾತನಾಡಬಹುದು. ಮೂರನೇದಾಗಿ ನೋಡ್ಬೇಕಾದ್ರೆ ಸ್ವೀಕಾರ ಮನೋಭಾವವನ್ನು ಅಭ್ಯಾಸ ಮಾಡಿ. ಒಂದು ಜೀವನದಲ್ಲಿ ಕೆಲವು ವಿಷಯಗಳು ನಮ್ಮ ನಿಯಂತ್ರಣದಿಂದ ಆಚೆ ಇರುತ್ತೆ. ಅದು ಪ್ರಿಯರನ್ನ ಕಳೆದುಕೊಳ್ಳುವುದು, ಆರೋಗ್ಯದಲ್ಲಿ ಗಂಭೀರತೆ ಅಥವಾ ಕಂಪನಿಯ ಕಡಿತದಿಂದ ಕೆಲಸ ಹೋಗುವಂತ ಘಟನೆಗಳು. ಇಂಥ ಒಂದು ಸನ್ನಿವೇಶಗಳಲ್ಲಿ ಅಸಹಾಯಕತೆಯ ಭಾವನೆ ಮತ್ತು ಒತ್ತಡ ತೀವ್ರವಾಗಿರುತ್ತೆ.
Uttar Karnataka news, ಇದು ಕನ್ನಡದ ಉಸಿರು.